ಮನೆ ಮಧ್ಯಾಹ್ನ ಕರ್ಸ್ಬಿಟ್ಟು.
ಮೊನ್ನೆ ಇಷ್ಟಪ್ಪನೇ ತಾನೇ ಬ್ರೋ ಇದ್ದಿದ್ದು
ಎಲ್ರಿಗೂ hi, welcome back to my channel guys. ಇವತ್ತಿನ ವಿಡಿಯೋನ ನಾನು ನಮ್ಮ ಮನೆಯಿಂದ ಶುರು ಮಾಡ್ತಾ ಇದ್ದೀನಿ. ವಿಷಯ ಏನಪ್ಪ ಅಂದರೆ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಇವತ್ತು ಬನ್ನೇರುಘಟ್ಟ ಜಾತ್ರೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ನನ್ನ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಲೊಕೇಶನ್ ಅಂದರೆ ಬನ್ನೇರುಘಟ್ಟಲ್ಲಿ ಇದ್ದಾರೆ, ಬನ್ನೇರುಘಟ್ಟವರೇ ಪ್ರಾಪರು. ಸೊ ನಾನು ಮಾತ್ರ ಇಲ್ಲಿಂದ ಹೊರಡ್ತಾ ಇದ್ದೀನಿ. ಟೈಮ್ ಆಲ್ಮೋಸ್ಟು ಎಷ್ಟು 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 ಆಲ್ಮೋಸ್ಟ್ 1 o'clock ಆಗ್ತಾ ಬಂತು. ಹೆವಿ ಬಿಸಿಲು. ಗಾಡಿಯಲ್ಲಿ ಹೋಗೋದಾ ಕಾರಲ್ಲಿ ಹೋಗೋದಾ ಅಂತ ಡಿಸೈಡ್ ಮಾಡ್ಕೊಳ್ಳೋ ಟೈಮಲ್ಲಿ ನನಗೆ ಗಾಡಿಯಲ್ಲೇ ಹೋಗಬೇಕು ಅಂತ ಅನ್ನಿಸ್ತು. Because ಜಾತ್ರೆ, ಟ್ರಾಫಿಕ್ಕು ಗೊತ್ತಲ್ಲ ಹೆಂಗಿರುತ್ತೆ ಅಂತ. ಸೊ ಅದಕ್ಕೆ ಗಾಡಿಯಲ್ಲಿ ಹೋಗೋಣ ಅಂತ ಡಿಸೈಡ್ ಆದೆ. ಆ್ಯಕ್ಚುಲಿ ನಾನು ಬೆಂಗಳೂರಿಗೆ ಬಂದು 7.5 years ಆಯಿತು. So for the first time Bannerghatta ಜಾತ್ರೆಗೆ ಹೋಗ್ತಾ ಇರೋದು. ಪ್ರೀವಿಯಸ್ ಲಾಸ್ಟ್ ಇಯರು ಕರೆದಿದ್ರು ನನ್ನ ಫ್ರೆಂಡ್ಸ್ ಎಲ್ಲ, ಹೋಗೋಕ್ಕಾಗಿರ್ಲಿಲ್ಲ. ನೋಡೋಣ ಈ ವರ್ಷ ಹೆಂಗೆಲ್ಲ ಇರುತ್ತೆ ಅಂತ ಬಂದು. ಲಿಟ್ರಲಿ ಈ ಬಿಸಿಲು ನೋಡಿಕೊಂಡು ಯಾಕಾದರೂ ಬೈಕಲ್ಲಿ ಬಂದೆ ಅಂತ ಅನ್ಸ್ಬಿಡ್ತು ನನಗೆ. ಕಾರಲ್ಲಿ ಬರ್ಬೋದಿತ್ತಲ್ಲ ಅಂತ ಅಂದ್ಕೊಂಡೆ. ಹೆವಿ ಬಿಸಿಲು ಹೊಡಿತದೆ, ಟ್ರಾಫಿಕ್ಕು ಅಂತ ಹೇಳ್ಬಿಟ್ಟು ಕಾರ್ನ ಮನೆಯಲ್ಲೇ ನಿಲ್ಲಿಸ್ಬಿಟ್ಟು ಬೈಕಲ್ಲಿ ಬಂದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮೂಮೆಂಟಲ್ಲಿ ಇರ್ತೀವಲ್ಲ, ಗೊತ್ತಾಗಲ್ಲ. ಸುಮ್ಮನೆ ಕಾರ್ ತೊಗೊಂಡು ಹೋಗಿ ಅಲ್ಲಿ ಗಂಟೆಗಟ್ಟಲೆ ಕ್ಯೂ ಅಲ್ಲಿ ನಿಂತ್ಕೊಂಡು ಟ್ರಾಫಿಕಲ್ಲಿ ಏನಕ್ಕೆ ಬೇಕಾದೆಲ್ಲ. ಸೊ ಬೆಸ್ಟ್ ಬೈಕ್ ರೈಡು. ಬನ್ನಿ, ಆಲ್ಮೋಸ್ಟ್ ಇವಾಗ ನೈಸ್ ರೋಡಲ್ಲಿ ಇದ್ದೀನಿ. ರೀಚ್ ಆಗೋದಕ್ಕೆ ಇನ್ನೊಂದು 10-15 ಮಿನಿಟ್ಸ್. ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ ನಿಮಗೆ. ಇದೇ ರೀಸನ್ಗೆ ನಾನು ಕಾರಲ್ಲಿ ಬರಲಿಲ್ಲ, ಗಾಡಿಯಲ್ಲಿ ಬಂದಿದ್ದೀನಿ. Next level traffic jam.
ಜಾತ್ರೆಗೆ.
ಜಾತ್ರೆಗೆ 3 ಸಲನ
ಫ್ಯಾಮಿಲಿ ಅಲ್ಲಿ ಹೋಗಿ ಇವಾಗ ತೇರು ಎಳೆಯೋ ಟೈಮಲ್ಲಿ ಬಳೆನ ಬಂದ್ಬಿಟ್ಟು ನೆಕ್ಸ್ಟ್ ಗ್ಯಾಂಗ್. ಹಾ.
ಮುನ್ಸ್ಕೊಳ್ಳೋದೇ ಆಗೋಯ್ತು. ಮೂರ್ ಮೂರ್ ದಿನಕ್ಕೂ ಹಿಂಗೆ ಮುನ್ಸ್ಕೊಂತ ಇದ್ರೆ ಹೆಂಗೆ ನೀವಿಬ್ರು? ಈ ಕಡೆ ಬನ್ನಿ, ಗಾಡಿ ಬರ್ತದೆ. ಸರಿ, ಇವಾಗ ನಿಮ್ಮೂರ್ ಜಾತ್ರೆ ಬಗ್ಗೆ ನನಗೆ ಡಿಸ್ಕ್ರೈಬ್ ಮಾಡಿ, ಏನೇನು ಸ್ಪೆಷಲ್?
ನಮ್ಮೂರ್ ಜಾತ್ರೆಗೆ ನಾನೇ ಹೋಗೋದು ತುಂಬಾ ರೇರು.
ಹಾ
ಹೋದ್ರೆ ಸಂಜೆ ಹೋಗ್ತೀವಿ, ಬರ್ತೀವಿ ಅಷ್ಟೇ.
ಹಾ ಹಾ ಜಾತ್ರೆ ಹೋಯ್ತೀವಿ ಬರ್ತೀವಿ, ಇದೇನಾ ಡಿಸ್ಕ್ರೈಬ್ ಅಂದ್ರೆ?
ಬೆಳಿಗ್ಗೆ ಆಟ ಆಡ್ತೀವಿ ಬ್ರೋ, ಅದು ಇಂಪಾರ್ಟೆಂಟ್.
ಆಟ, ಓಕೆ. ಹಾ, ಇವಾಗ ಅಣ್ಣ ಏನೋ ಹೇಳಿದ್ರಲ್ಲ, ಬಾಳೆಹಣ್ಣೇನೋ ಎಸಿಬೇಕಂತ, ಅದೇನಕ್ಕೆ ಮಾಡೋದು?
ನನಗೆ
ಅಯ್ಯೋ, ಇವಾಗಿನ ಜೆನ್ಸೀಸ್ ಎಲ್ಲ ಜಾತ್ರೆ ಬಗ್ಗೆ ಕೇಳಿದ್ರೆ ಇದೇ ಆನ್ಸರ್ ಸಿಗೋದು ನಮ್ಗೆ, ಏನು ಮಾಡೋಕ್ಕಾಗಲ್ಲ.
ಟ್ರೆಡಿಷನ್, ಟ್ರೆಡಿಷನ್.
ಟ್ರೆಡಿಷನ್ ಗೊತ್ತಿರ್ಲಿಲ್ಲ.
ಸಂಸ್ಕಾರಿ.
ಸಂಸ್ಕಾರಿ, ದುಪ್ಪಟ್ಟ ಹಾಕೊಂಡ್ಬಿಟ್ರೆ ಸಂಸ್ಕಾರಿ ಅಂತ ನೋಡಿ ಗೈಸ್. ನಿಮ್ಮೂರ್ ಜಾತ್ರೆ ಕರ್ಸ್ಬಿಟ್ಟು ಹಿಂಗ್ ನಡೆಸ್ತಾ ಇದೀರಲ್ಲ, ನ್ಯಾಯನ? ನೀವು ಮಾತ್ರ ಕಾರಲ್ಲಿ ಹೋಗ್ತಾ ಇದೀರಲ್ಲ, ನ್ಯಾಯನ? ಆ ವಾಕಿಂಗು.
26 ವರ್ಷಕ್ಕೆ.
ಏನ್ ಸರ್ಕಸ್ ಮಾಡ್ತಾ ಇದೀವಲ್ಲ ನಾವು ಜಾತ್ರೆಗೆ.
26 ವರ್ಷಕ್ಕೆ ಬಾಳೆಹಣ್ಣು ಹಾಕೋಕೆ ಇವಾಗ ಬರ್ತಾ ಇರೋದು ಮಂಜು.
ಹಾ. ಹೌದಾ? 26 ವರ್ಷದಲ್ಲಿ? ನಾನು 7 ವರ್ಷದಲ್ಲಿ ಮೊದಲನೇ ಸಲ ಅಂತ ನಾನೇ ಲೇಟು ಅಂತ ಅನ್ಕೊಂಡ್ರೆ ಅಮ್ಮನೇ ಇನ್ನೂ ಸಿಕ್ಕಾಪಟ್ಟೆ ಲೇಟಾ?
ಕರೆದ್ರೆ
ಹಾ.
ಓ ಬಿಸಿಲು ನೋಡ್ ಬಾ.
ಹಾ. ಹಾ.
ನಾನೇನ್ ಮಾಡ್ದೆ, ತೇರ್ಗ್ ಬಾಳೆಹಣ್ಣು ಹಾಕೋದೇ ಬಿಟ್ಬಿಟ್ಟೆ.
ಹಾ.
ನೀವು ಕುಡಿಲೇಬೇಕು, ಇಷ್ಟೆಲ್ಲ ಮಾತಾಡ್ತಿದ್ಯಲ್ಲ, ಒಂದನ್ನ ಕುಡಿ. ಒಂದ್ ಕುಡಿಯಪ್ಪ.
ನಾಳೆ ಕುಡಿತಾರೆ.
ನಾಳೆ ಒಂದು ಹೋಗೋಲ್ಲ.
ಇದೆಯಾ? ಅಲ್ಲೇ ಇರು, ನಾವು ನಡ್ಕೊಂಡು ಬರ್ತೀವಿ. ಯಾರು? ತುಂಬಾ ಗಾಡಿಗಳಿದೆ.
ಏನ್ ಬ್ರೋ, ನಿಮ್ಮೂರ್ ಫುಲ್ ಟ್ರಾಫಿಕ್ಕು. ನಾರ್ಮಲ್ ಡೇಸ್ ಅಲ್ಲೇ ತುಂಬ ಹೋಗಿರುತ್ತೆ, ಇನ್ನು ಇವತ್ತು ಜಾತ್ರೆ.
ಏನ್ ಬ್ರೋ?
ಬಿಸಿಲಲ್ಲಿ ಕರಗಿಸ್ಕೊಂಡು ಹೋಗ್ತಾ ಇದೀರಮ್ಮ.
ಫ್ರೆಂಡ್ ಬರ್ತಾ ಇದ್ದಾರೆ.
ಹೌದಾ? ನೋಡು ಮಗ, ಊರು ತುಂಬಾ ಜಾತ್ರೆ. ಫೋನ್ ಬೇಕಾ? ಹೋಗು. ಬರಲ್ಲ ಕಾಲೇಜ್ ಇದೆ ಹೇಳ್ಬಿಟ್ಟು. ಎಸಿ, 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 ಆಯ್ತು. ಎಸಿ, ಅದು ಎಸಿ, ಇನ್ನೊಂದು ಕೊಡಿ, ಕಳ್ಸ ಕೊಡಿ. ಏಯ್, ಕಳ್ಸ ಕೊಡಿ ಅಲ್ಲಿ. ಅಯ್ಯೋ, ಕೋತ್ ನನ್ ಮಗ್ನೆ.
ಸರಿ ಅಲ್ಲ, ಈಡೆ ಮುಂದೆ ಹಿಡ್ಕೊಂತ ಬಂದ್ರು ಅಟ್ಲ ಮಮ್ಮಿನ ತೊಡ್ಕೊಂಡು.
ಫೋಟೋಗ್ರಾಫರ್ಸ್, எவ்வளோ இருக்கு எக்ஸ்பீரியன்ஸ்?
எக்ஸ்பீரியன்ஸ் நல்லா.
எப்ப இருக்கு? ஆ?
நல்லா இருக்கு.
நல்லா இருக்கா?
2 கிலோ வாழைப்பழம் உள்ளே போயிடுச்சு அந்த வழியில.
2 கிலೋ வாழைப்பழ, ಪಾನಕ, ಮಜ್ಜಿಗೆ, ಫುಲ್ ಬ್ಯಾಟಿಂಗ್. ನಮ್ಮ ಹುಡುಗರು ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ ಬನ್ನೇರುಘಟ್ಟ ಜಾತ್ರೆಯಲ್ಲಿ.
ಅಮ್ಮ నువ్వు మాత్రం.
ನಗ್ರಿ ಸ್ವಲ್ಪ ಹಂಗ್ ಕುತ್ಕೊಂಡ್ಬಿಟ್ರೆ. ಹಾ, ಓಕೆ ಬ್ರೋ, ಟೇಕ್ ಕೇರ್. ಬನ್ನಿ ಬನ್ನಿ ಬ್ರೋ, ಆಮೇಲೆ ನಮ್ಮ ಗ್ಯಾಂಗ್ ಜೊತೆ ಬರೋಣ.
ತೇರ್ದು ಬಾ, ತೇರ್ದು ಬಂಗಾರ.
ಫಸ್ಟ್ ನಾನು ಜಾತ್ರೆಗೆ ಬರ್ಬೇಕಂದ್ರೆ ಆಗ್ತಾ ಇರ್ಲಿಲ್ಲ ಬ್ರೋ. ಇವಾಗ ಸೆಂಟಿಮೆಂಟು, ಎಮೋಷ್ನಲ್ ಫೀಲಿಂಗ್.
ಅಮ್ಮ 26 ವರ್ಷ ಆದ್ಮೇಲೆ ಬಂದಿರೋದಂತೆ ಅಮ್ಮ ಇಲ್ಲಿಗೆ, ಈ ಜಾತ್ರೆಗೆ.
ಯಾರು? ಏ ಇಲ್ಲ.
ಬಿಸಿಲಿನ ಬೇಗ ತಗೊಳಕ್ ಆಗ್ತಿಲ್ಲ ಅಂತೇಳಿ ಮೊಹಬ್ಬತ್ ಶರ್ಬತ್, ಏನದು ಮೊಹಬ್ಬತ್ ಕಾ ಶರ್ಬತ್ ಮಾಡೋದಕ್ಕೆ ನಾವು ಐಟಮ್ಸ್ ತರಕ್ ಹೋಗಿದ್ವಿ.
ದಯಮಾಡಿ
Bro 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 bro
ಹಂಗೆ ಸ್ಟುಡಿಯೋಲ್ಲ ಇರ್ಪೋಂ ಎಲ್ಲಾರು வந்துட்டு ಅಂಕಲ್ ಎಲ್ಲ. ಓಕೆ ಸಾಕಲ್ಲ?
bro, ಅಯ್ಯೋ ಸಾಕು ಸಾಕು ಸಾಕು, ಅದು ಸಪ್ರೇಟ್ ಮಾಡಿ ಫಸ್ಟು.
ಸಾಕಾ? ಅದು ಸ್ವಲ್ಪ ಹೆವಿ ಕೋಲ್ಡ್ ಇದ್ರೇನೆ.
ಏಯ್, ಸಾಕಷ್ಟು
ಹ್ಞೂ ಸಾಕು, ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ, ಹ್ಞೂ ಸಾಕು.
ಸಾಕಾ?
ಹಿಂದೋಳಿ
ಫುಲ್ ಹಾಕಿದ್ರೆ ಏನಾಗಲ್ಲ.
ತಗೊಳ್ಳಿ ತೆಲುಗುಲ ಇಂದ ಕನ್ನಡ.
ಲುಕ್ಸ್ ಯಮ್ಮಿ. ಇವತ್ತು ಗೊತ್ತು.
ಹೆಂಗ ನೋಡ್ತಾ ಇದ್ದೀರಾ? ಅತಿಥಿ ದೇವೋ ಫಸ್ಟ್. ಐಸ್ ಕ್ಯೂಬ್ ಒಂದು ಹಾಕು. ಅಯ್ಯೋ
ಅಲ್ಲಿ ತಗೋ ಫಸ್ಟ್ ಬೋನ್ಗೆ, ಫಸ್ಟ್ ಬೋನ್ಗೆ.
ಇದು ಮಾತ್ರ ಹಾಕು. ಏನೋ ಏನು ನಡೀತಲ್ಲ ದೇವರೇ.
ಚೆನ್ನಾಗಿದೆ
ಹೊಟ್ಟೆ ಸಾಯ್ಸಾಕ್ಬಿಡ್ತೀನಿ. ಹಂಗೆಲ್ಲ ಎಕ್ಸ್ಪ್ರೆಷನ್ ಕೊಟ್ಟೆ, ವಿಡಿಯೋ ಮಾಡ್ತಾ ಇದ್ದಾರೆ, ಹಂಗೆ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದಾರೆ.
ಚೆನ್ನಾಗಿದೆ ಬ್ರೋ, ರೋಸ್ ಮೇಲೆ ಇರುತ್ತೆ ಅಷ್ಟೇ.
ಚೆನ್ನಾಗಿದೆ.
ಅಲ್ಟಿಮೇಟ್.
ಸಖತ್ತಾಗಿದೆ.
Thank you.
Okay, ಇವಾಗ ನಮಗೊಂದು ಗ್ಲಾಸ್.
ಎಲ್ಲಾರು ಸೇಲ್ಸ್ ಮಾಡಿರೋದು thank you ಅಂತ.
ನಾನೇ ಮಾಡಿರೋದು.
ಅಯ್ಯೋ ಅವ್ರು ಫಸ್ಟು ಬ್ರೋ ಎಲ್ರಿಗೂ ಜಾತ್ರೆಯಲ್ಲಿ ಮಜ್ಜಿಗೆ, ಪಾನ್ಕ, ಮನೆಯಲ್ಲಿ ಮೊಹಬ್ಬತ್ ಕಾ ಶರ್ಬತ್.
ನೀವೇನ್ ಮಾಡಿದ್ದೀರಾ?
ಎಲ್ಲನೂ ಕುಡಿದು ಸುಸ್ತಾಗಿ ಸಂಜೆ 6 ಗಂಟೆ ಮೇಲೆ ಇನ್ನೂ ವೈಬ್ ಚೆನ್ನಾಗಿರುತ್ತೆ ಅಂತ ರೆಸ್ಟ್ ತೊಗೊತಾ ಇದೀವಿ. ಏನೋ ನಮ್ಮ ದರ್ಶನ್ ಬ್ರೋ ಫುಲ್ ಹೈಪ್ ಕೊಟ್ಟಿದ್ದಾರೆ, ಸಂಜೆ ಇನ್ನೂ ಸೂಪರ್ ಆಗಿರುತ್ತೆ 6 ಗಂಟೆ ಮೇಲೆ, ಬಟರ್ಫ್ಲೈಸ್ ಎಲ್ಲ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂದ್ರೆ ಅಲ್ಲೆಲ್ಲ ಬಟರ್ಫ್ಲೈ ಥೀಮಲ್ಲಿ ಏನೇನೋ ರೆಡಿ ಮಾಡ್ತಾ ಇದ್ರು, ಅದೆಲ್ಲ ಇರುತ್ತೆ.
ಹೋಗೋಣ ಹೋಗೋಣ ಬ್ರೋ, ಪಕ್ಕ ಮಿಸ್ ಇಲ್ಲ.
ಏನಕ್ಕೆ ಬ್ರೋ ನಗ್ತಾ ಇದ್ದೀರಾ?
ಏನಿಲ್ಲ ಬ್ರೋ, ಬಟರ್ಫ್ಲೈ ಅಂದ್ರಲ್ಲ ಅದಕ್ಕೆ.
ಸೊ ಇವಾಗ ಒಂದು ಸ್ವಲ್ಪ ಇನ್ನೂ ಕರೆಕ್ಟಾಗಿ ಇವಾಗ 5 ಗಂಟೆ, ಸರಿ 4:45, ಇನ್ನು 1.15 ಗಂಟೆ ರೆಸ್ಟ್ ಮಾಡಿಬಿಟ್ಟು ಹೋಗಿ ಬನ್ನೇರುಘಟ್ಟ ನೈಟ್ ವೈಬ್ನ ಎಂಜಾಯ್ ಮಾಡೋಣ.
ಅಕ್ಕಾಡಿ ಕಿಳಿಯೋದೆ, ಅಕ್ಕಾಡಿ ಕಿಳಿಯೋದೆ.
ಬನ್ನೇರುಘಟ್ಟ ಇನ್ನು ಆ್ಯಕ್ಚುಲಿ ಯಾರು ಬಾಯ್ಸ್ ಜಾಯಿನ್ ಆಗಿಲ್ಲ, ಎಲ್ಲ ಒಂದೊಂದು ಕಡೆ ಸ್ಪ್ಲಿಟ್ ಆಗಿದ್ದಾರೆ.
ಬರ್ತಾರೆ ಬರ್ತಾರೆ ಬರ್ತಾರೆ.
ಒಬ್ಬ ಮ್ಯಾನೇಜರು,
ಜಿಮ್ಮರ್ ಒಬ್ಬ ಬರ್ತಾನೆ. ನಾಲ್ಕು.
ಇನ್ನೊಬ್ಬ ಮ್ಯಾನೇಜರ್, ಇನ್ನೊಬ್ಬ ಜಿಮ್ಮರು. ಸೊ ನೀವು ಯಾರಾದರೂ ಬನ್ನೇರುಘಟ್ಟ ಜಾತ್ರೆಗೆ ಬಂದರೆ ನಾನು ಬಂದಿದ್ದೆ ಅಂತ ಹೇಳ್ಬಿಟ್ಟು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಬಾಲುಗೆ ಈ ಥರದೊಂದು ಗಿಫ್ಟ್ ಕೊಡ್ಬೇಕು ಬ್ರೋ.
ಅದ್ ಬೇಡ ಇರ್ರಿ,
ಬಾಲು ಇದನ್ನ ನೋಡ್ಕೊಂತ ಇರು, ಈ ವಿಡಿಯೋ ಸ್ಕಿಪ್ ಮಾಡಬೇಡ, ನಿನ್ಗೋಸ್ಕರ ಗಿಫ್ಟ್ ಹುಡುಕ್ತಾ ಇದಾರೆ ನೋಡು. ಇದನ್ನ ನೀನು ಮಾಡಿಫೈ ಮಾಡಬೇಕು,
ಇದೊಂದು ಚಿಕ್ಕ ಸಾಕು bro.
Modify ಮಾಡ್ಕೊಬೇಕು. ಅದು ಹೆಂಗಿದೆ ಹಂಗೆ ಇಟ್ಬಿಟ್ಟು ಆಮೇಲೆ ಖಾರ ಜಾಸ್ತಿ ಇರುತ್ತೆ
I think this is enough.
ನೋಡು. ಹಾ ನೋಡು, ನಿನಗೆ
ಮೊನ್ನೆ ಎಷ್ಟಪ್ಪನೇ ತಾನೇ ಬ್ರೋ ಇದ್ದಿದ್ದು?
ನಿನ್ ಸೈಜ್ನ ಕರೆಕ್ಟಾಗಿ ಹೇಳ್ತಾವ್ರ ನೋಡು ಬಾಲು ಚಿಪ್ಸುದು.
ಮೇಲೆ ಏನ್ ಮಾಡೋದು?
ಹೇಳ್ದೆ ವೆಜಿಟೇಬಲ್ ಮಾಡ್ತಾರಂತೆ.
ಇಲ್ಲಿ ಹಂಗೆ ಮುಂದೆ ಹೋಗಿ ನಂದಿನಿ ಅಂಗಡಿ ಈ ಬೋಳಿ ಮಕ್ಳು ಬೇರೆ ಇಲ್ಲಿ ಇರುತ್ತೆ ನೋಡೋಣ.
ಹಂಗ 12 ಗಂಟೆ ಜಾತ್ರೆ ಕರ್ಸ್ಬಿಟ್ಟು ಈ ನನ್ ಮಗ ಇವಾಗ ಬಂದ್ಬಿಟ್ಟು ನೋಡಿ ಇಲ್ಲಿ ಕಳ್ಳು ನಂಗೆ ಹೋಯ್ತವನೆ. ಲೇ ಕಳ್ಳ, ಲೇ ಲೇ ಡೌರಜ ತಗೋ ಕಳ್ಳೆ ಇಟ್ಟು ಬಜ್ಜಿ ಮಾಡಕ್ಕೆ ನಡಿ.
ಇಲ್ಲೇ ಇದೀರಾ?
ಮನೆ ಮಧ್ಯಾಹ್ನ ಕರ್ಸ್ಬಿಟ್ಟು ಈಗ ಬರ್ತಾ ಇದೆಯಾ ಸಂಜೆ 6 ಗಂಟೆನಲ್ಲಿ?
ನಾನು ಬಂದೆ, ನಿಮ್ ಮೀಟ್ ಆಗಿಲ್ಲ.
ಇಲ್ಲಿ ಕಳ್ಳು ನಂಗೆ ಬಾಳೆಹಣ್ಣು ಸಿಗ್ತಾ ಇದ್ದಲ್ಲ, ಏನಂತ ಬರ್ತಿದ್ದೆ ಬಾಳೆಹಣ್ಣು ಮೇಲೆ?
ಈ ಸತಿ ಅದು ಒಳ್ಳೆ ಹುಡುಗಿ ಸಿಕ್ಲಿ ಅಂತ. ಈ ಸತಿ ಅದು ಒಳ್ಳೆ ಹುಡುಗಿ ಸಿಕ್ಲಿ ಅಂತ.
ಅದು ಅವನು ವಿನೋದ್ ಬರ್ತಿರೋದು, ನೀನ್ ಹೊಡಿಬೇಡ.
ಬೆಳ್ಳಕ್ಕಿರೋ ಹುಡುಗಿ ಸಿಗ್ಬೇಕು ಅಂತ. ನೋಡಿ, ಹುಡುಗಿ ಆಯ್ ಅಂತ ಐತೆ.
ಗೊತ್ತ ಇವತ್ತು ಫುಲ್ ಸೆಂಟ್ರಿ ಹಾಕೊಂಡ್ ನೀನ್.
ಡ್ರ್ಯಾಗನ್ ನೋಡ್ಬಿಟ್ಟು ಇನ್ಸ್ಪಿರೇಷನ್ ಆಗ್ಬಿಟ್ಟವನು.
ಅಲ್ಲಿ ಬರೋವಾಗ ಎಷ್ಟು ಪ್ರಾಬ್ಲಮ್ಸ್ ಇದೆಲ್ಲ ಸಾಲ್ವ್ ಮಾಡ್ಕೊಂಡ್ ಬಂದಿದ್ದಾಯ್ತು.
ಏನ್ ಪ್ರಾಬ್ಲಮ್ ಅಪ್ಪ?
ಏನು ಫುಲ್ ಕಾರ್ ಅವನು, ಆಟೋ ಗುತ್ತವನೆ, ಆರೋ ಅವನು, ಬೈಕ್ ಗುತ್ತವನೆ.
ಟ್ರಾಫಿಕ್ ಕಂಟ್ರೋಲ್ ಮಾಡ್ತಿದ್ದ ಇಲ್ಲಿ ನೋಡಿ, ಒಮ್ಮಕ್ತವ್ರು ನನ್ಗಿಲ್ಲ.
ಸೈಡ್ ಮಾಡಿ ಸೈಡ್. ಈ ತರ ನಮ್ಮ ಅಪ್ಪ ದಪ್ಪ ಅವ್ರೆ, ಏನು ಬರತ್ತೆ ಗಾಡಿ ಕಟ್ ಮಾಡಿಲ್ಲ. ನಂತರ ಫ್ರೆಂಡ್ ಇವ್ರು ಯಾರಿಗೂ ಸಿಗಲ್ಲ.
ತರ ಬೀಪ್ ಯಾರಿಗೂ ಸಿಗಲ್ಲ.
ಗೊತ್ತು ಅದೇ
ತುಂಬ ಹೊತ್ತಾದ್ಮೇಲೆ ನಮ್ಮ ಅಡುಗೆಗೆ ಸಪೋರ್ಟ್ ಮಾಡೋದಕ್ಕೆ ಮೈನ್ ಶೆಫ್ ಬಂದಿದ್ದಾರೆ. ಹೆಸರು ಬಾಲಾಜಿ ಅಂತ. The life of Balu cooking channel open ಮಾಡಿದ್ದಾರೆ. ಏನೋ ಚಾಕು ತೋರಿಸ್ತಾ ಇದೆಯಾ? ಅಫೆನ್ಸ್ ಯೂಟ್ಯೂಬಲ್ಲಿ ನಿನ್ನ ಬ್ಯಾನ್ ಮಾಡಾಕ್ತಾರೆ ಹೇಳಿದ್ದೀನಿ. ಇನ್ ಕೇಸ್ ಏನಾದರೂ ಈ ವಿಡಿಯೋ ಹೈಲೈಟ್ ಆಗ್ಬಿಟ್ಟು ನನ್ನ ಚಾನಲ್ ಬ್ಯಾನ್ ಆಯಿತು ಅಂದ್ರೆ ಮಗನೇ, ನಿನ್ನ ಮೇಲೆ ಕೇಸ್ ಹಾಕ್ಬಿಡ್ತೀನಿ ಹೇಳಿದ್ದೀನಿ. ಹಾಂ ಹೌದು ಕಣ, ನೀನು ಈ ವಿಡಿಯೋದಲ್ಲಿ ನಿಜವಾಗ್ಲೂ ವ್ಯೂವರ್ಸ್ ಬರಲ್ಲ ನಮಗೆ. ಸೊ ಇವಾಗ ನಾವು ಬನ್ನೇರುಘಟ್ಟ ನೈಟ್ ವ್ಯೂನ ಎಂಜಾಯ್ ಮಾಡಕ್ ಹೋಗ್ತಾ ಇದೀವಿ. ನೋಡೋಣ ಹೆಂಗೆ ಹೆಂಗಿರುತ್ತೆ ಅಂತ. ಬನ್ನಿ, ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀನಿ. ಹೆಂಗಿರುತ್ತೆ ಏನು ಗೊತ್ತಿಲ್ಲ. ಫುಲ್ ಸರ್ಪ್ರೈಸಿಂಗ್ ಆಗಿ ಕರ್ಕೊಂಡು ಹೋಗ್ತವ್ರೆ.
ಬನ್ನಿ ಬ್ರೋ, ನೋಡಿರಂತೆ ಇವಾಗ ಆರ್ಭಟ.
ಆರ್ಭಟ ಗೀರ್ಭಟ ಜೋರಾಗಿದೆ ಅಂತ ಹೇಳ್ತವ್ರೆ. ನೋಡೋಣ ಅದು ಹೆಂಗಿರುತ್ತೆ.
ಸದ್ಯಕ್ಕೆ ಇವಾಗ ತಾನೇ ಒಂದು ಟ್ಯಾಬ್ಲೆಟ್ ಹಾಕೊಂಡು ರೆಡಿ ಆಗಿದ್ದೀನಿ, ನೋಡೋಣ.
ಅದು ಎಲ್ಲಿ ನೋಡಿದ್ರು ತಮಟೆ ತಮಟೆ ತಮಟೆ.
ಇವಾಗಲೇ ಮಸ್ತಾಗಿರೋದು ವ್ಯೂ ಇರೋ ಲೆಕ್ಕದಲ್ಲಿ.
ಓಹೋ, ಬೆಳಗ್ಗೆ ಎಲ್ಲಿತ್ತು ಟ್ರಾಫಿಕ್ಕು ಅಲ್ಲೇ ಇದೆ. ಒಂದು ಚೂರು ಚೇಂಜಸ್ ಇಲ್ಲ ಅದು. ಸೀರಿಯಸ್ಲಿ ಸಖತ್ತಾಗಿದೆ.
ನೋಡಬೇಕು, ನೋಡಬೇಕು, ಕಾಣಬೇಕು, ಕಾಣಬೇಕು, ಕಾಣಬೇಕು. ಮರಣ ಬಾವಿ, ಮರಣ ಬಾವಿ ಆಟ. ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಮಿಂಚಿನ ವೇಗದಲ್ಲಿ, ಶರವೇಗದಲ್ಲಿ ಬೈಕ್ ಹಾಗೂ ಕಾರುಗಳು.
ಎಲ್ಲಿ ನೀವು ಇಷ್ಟು ಆಗಾದ್ರೆ?
ನಿಂತಿರುವ ನಿಪುಣರೇ, ಕುಳಿತಿರುವ ಕುಶಲರೇ, ಅತ್ತಿತ್ತ ಚಲಿಸುತ್ತಿರುವ ನಾಗರಿಕರೇ, ನಿಂತವರು ನಿಂತಲ್ಲಿ ಕೇಳಿ, ಕುಳಿತವರು ಕುಳಿತಲ್ಲಿ ಕೇಳಿ, ಒಟ್ಟಾರೆ ಇಲ್ಲಿ ಕಿವಿಗೊಟ್ಟು ಕೇಳಿ. ಇದು ಮರಣ ಬಾವಿ ಆಟದ ಬಹಿರಂಗ ಪ್ರಚಾರ. ಇನ್ನು ಕೆಲವೇ ನಿಮಿಷಗಳಲ್ಲಿ ಆಟ ಪ್ರಾರಂಭ. ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಮಿಂಚಿನ ವೇಗದಲ್ಲಿ, ಶರವೇಗದಲ್ಲಿ ಬೈಕ್ ಹಾಗೂ ಕಾರುಗಳು ಚಲಿಸುವ ರೋಮಾಂಚನಕಾರಿ ದೃಶ್ಯ. ಆನಂದಿಸಿ, ಸವಿಯಿರಿ.
Girls with their
ಮಜಾ ನಹೀ ಆಯಾ. ಇರಿ ಬ್ರೋ, ನಿಲ್ಲಿಸ್ಲಿ. ಹೆಂಗಿತ್ತು ಸರ್? ಹೆಂಗಿತ್ತು ಅಂಕಲ್? ಹೆಂಗಿತ್ತು?
ಸೂಪರ್. 2 ನಿಮಿಷ ಇಲ್ಲ ಗುರು. ಮೋಸ.
But next level.
ತುಂಬಾ ಮೋಸ.
ಬೇಡ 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 ಅಂತ ಹೇಳಿದ್ರು ಕರ್ಕೊಂಡ್ ಬಂದ್ಬಿಟ್ಟು ನುಗ್ಗಿಸ್ತಾ ಇದೀರ ಎಲ್ಲಾ ಕಡೆ.
ನೋಡಕ್ಕಾಗಿದೆ ನೋಡಿ, ಮೇಲೆ ಕೆಲೆ ಹೋಗ್ತದೆ.
ಬೈಕ್ ಸವಾರರು ಮಾಡುವ ಸಾಹಸಗಳನ್ನು ನೋಡಿ.
ಏಯ್, ಲಾಕ್ ಆಗಿಲ್ಲ. ಅವ್ರು ಮಾಡ್ತಾರೆ ಬಿಡಿ, ಮಾಡ್ತಾರೆ ಮಾಡ್ತಾರೆ, ಬರ್ತಾರೆ. ಏ, ಇಲ್ಲ, ಹತ್ರ ಕೊಡ್ತೀರಾ? ಏ, ಸಾಕು. ಸಿಸಿ. ಸರ್, ಏನ್ ಸಪೋರ್ಟ್ ಇದೆ ಇಲ್ಲಿ? ಅದಕ್ಕೆ ದಪ್ಪಾಗಿ ಅಂತ ಹೇಳೋದು. Bro, missing you bro. Single ಸಿಂಹ. ಏನು? One man army. ಹೆಂಗ್ ಅನಿಸ್ತದೆ ಪೈನ್? ಅಲ್ಟಿ. We are flying! We are flying, bro! ಓಯ್, ಆಪರೇಟರ್. ಯಾಕೆ, ಎಲ್ಲಿದ್ಯಾ? ನೀನೇನಾ? ಹಾ. ಯಾಕೆ ಕತ್ತಿ ತಿಪ್ಕೊಂಡು ಏನ್ ಮಾಡ್ತಾ ಇದೀರಣ್ಣ? ಸರಿ ನೋಡಿ, ಇಲ್ಲಿ ಬೀಚ್ ಇತ್ತಲ್ಲ. ಇವತ್ತೆಲ್ಲ ಇದೆ ಇಲ್ಲಿ. Side side side.
ಯಾಕ್ರಿ ಹಿಂಗ್ ಕ್ವಾಟ್ಲೆ ಕೊಡ್ತಾ ಇದ್ದೀರಾ ನನ್ಗೆ? ಬೇಡ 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 ಅಂದ್ರುನು.
ನಿಮ್ಮ ಅಭಿಮಾನಿ ಬ್ರೋ.
ಅದಕ್ಕೆ ಈ ತರ ಟಾರ್ಚರ್ ಕೊಡೋದ. ಕೊಲಂಬಸ್ ಅಲ್ಲಿ ಫುಲ್ ಟಾಪಲ್ಲಿ ಕೂತಿದ್ದೀನಿ. ಇವಾಗ ಬಾಯಿಗೆ ಬರ್ತಿದೆ. ಏನ್ ಮಾಡೋದು ಗೊತ್ತಿಲ್ಲ, ರೆಕಾರ್ಡ್ ಮಾಡೋಕ್ಕಾಗಲ್ಲ. ಇದು ಮುಗಿಸ್ಕೊಂಡು ಆದ್ಮೇಲೆ ಸಿಗ್ತೀನಿ ಬನ್ನಿ. ಗಂಟ್ಲು ಉಷ್ಟು ಫುಲ್ಲು. ಯಾರಿಗೆ ದರ್ಶಿ ಏನು ಬೇಡ. ನಿಮ್ಮೂರು ಜಾತ್ರೆ ತೋರಿಸಿದ್ದಕ್ಕೆ ತುಂಬ thanks.
Disappoint ಮಾಡ್ಬಿಟ್ಟೆ ಸಾರಿ. ಗೇಮ್ಸೇ ಕರೆಕ್ಟಾಗಿ ಆಡ್ತಾರೆ.
ಏ, ಅದೆಲ್ಲ ಇರಬೇಕು ಅಡ್ವೆಂಚರಸ್ ಆಗಿ.
ಇದೊಂದೇ ಒಂದು ಮಿಸ್ ಆಗೋಯ್ತು.
ಏನು?
ಜಾಯಿಂಟ್ ಇಲ್ಲ.
ನೆಕ್ಸ್ಟ್ ಟೈಮ್ ನೋಡೋಣ ಬಿಡಿ. Thanks ಅಕ್ಕ, ಸಿಗೋಣ. ಬಾಯ್ ಬಾಯ್ ಸರ್, ಬಾಯ್ ಮಾ, ಹುಷಾರು, bye bye sir, thank you. ಜಾತ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಲೈಫಲ್ಲಿ ಫಸ್ಟ್ ಟೈಮ್.
ಇಂಡೈರೆಕ್ಟ್ ಆಗಿ ಹೇಳ್ತಾವ್ರೆ.
ಏನು ಇಂಡೈರೆಕ್ಟಾಗಿ ಹೇಳಿ ಹೇಳಿ?
ಟೈಮ್ ವೇಸ್ಟ್ ಮಾಡಿಸ್ಬಿಟ್ಟೆ ಸರ್ ಸ್ವಲ್ಪ ಇವಾಗ.
ಹೋದ ತಕ್ಷಣ ಮಲ್ಕೊಂಡ್ಬಿಡ್ಬೇಕು ಗೈಸ್. ಓಕೆ, ಫೈನಲಿ ಇಷ್ಟೊತ್ತವರೆಗೂ ಏನು ನೋಡಿದ್ರು ಇದೆಲ್ಲ ಕಂಪ್ಲೀಟ್ ಇವತ್ತಿನ ಒಂದು ಬನ್ನೇರುಘಟ್ಟ ಜಾತ್ರೆ <clears throat> special ಆಗಿತ್ತು. ನನ್ನ ವಾಯ್ಸು ಲಿಟ್ರಲಿ ಹೋಗ್ಬಿಟ್ಟಿದೆ, ಕಿರ್ಚಾಡಿ ಕಿರ್ಚಾಡಿ ಕಿರ್ಚಾಡಿ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ಆ್ಯಂಡ್ ಹೊಸ ಹೊಸ ವಿಷಯಗಳನ್ನ ತಿಳ್ಕೊಂಡೆ. ಆ್ಯಂಡ್ ನೀವು ಕೂಡ ಈ ವಿಡಿಯೋಲ್ಲಿ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ತೊಗೊಂಡಿದ್ದೀರಾ ಅಂತ ಅನ್ಕೊತೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಈ ವಿಡಿಯೋ ನೋಡಾದ್ಮೇಲೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಸಿಗೋಣ. Love you all. See in the next video. Bye bye ಕಣ್ರಿ, ಬಾಯ್.